Yes, hi all, welcome back to my YouTube channel and ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಮಾಡ್ತಾ ಇರೋ ವಿಷಯದ ವಿಡಿಯೋ ಮಾಡ್ತಾ ಇರೋ ಏನು ಟಾಪಿಕ್ಕು ಅಂದರೆ, ನಿಮ್ಮ ಸುಮಾರು ಕ್ವಶನ್ ಆ್ಯಂಡ್ ನಿಮ್ಮ ಏನು ಡೌಟ್ಗಳಿಗೆ ನಾನು ಆನ್ಸರ್ ಮಾಡೋಣ ಅಂತ ಸೊ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ನನಗೆ ಸುಮಾರು ಜನ ಕೇಳಿದಿರಾ, YouTube ಪೆಮೆಂಟ್ ಎಷ್ಟು ಆ್ಯಂಡ್ ಯೂಟ್ಯೂಬಿಂದ ದುಡ್ಡು ಬರತ್ತಾ ಆ್ಯಂಡ್ ಏನು ಯೂಸು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದ್ರಿಂದ ಆ್ಯಂಡ್ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿದ ತಕ್ಷಣ ದುಡ್ಡು ಬರತ್ತಾ, ಹೀಗೆ ಸುಮಾರು ಕ್ವಶನ್ಸ್ಗಳು. ಆ್ಯಂಡ್ ರೀಸೆಂಟಾಗಿ ನಿನ್ನೆ ಮೊನ್ನೆನೂ ಸಹ ನನಗೆಲ್ಲ ಕೆಲವರೆಲ್ಲ ಕೇಳಿದ್ರು, ಓ ನಿಮ್ಮದು ರೀಸೆಂಟ್ ಒಂದು ವೀಡಿಯೋ ತುಂಬ ವ್ಯೂಸ್ ಆಗಿದೆ, ಎಷ್ಟು ದುಡ್ಡು ಬಂತು ಅದರಿಂದ ಅಂದು. ಎಸ್, ನಾನು ಅವೆಲ್ಲ ಕ್ವಶನ್ಸಿಗೂ ಆನ್ಸರ್ ಮಾಡೋಣ ಅಂತ ಈ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸನ್ನೆಲ್ಲದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಮಗೆ ವೀಡಿಯೋಸ್ ಹೆಚ್ಚು ವ್ಯೂಸ್ ಆದರೆ ಇನ್ನೂ ಮಾಡಲಿಕ್ಕೆ ಖುಷಿ ಆಗುತ್ತೆ ಆ್ಯಂಡ್ ಏನೋ ಒಂಥರ ಎನ್ಕರೇಜ್ಮೆಂಟ್ ಸಿಕ್ಕಂಗೂ ಆಗುತ್ತೆ. ಆ್ಯಂಡ್ ಪಾಸಿಟಿವ್ ಕಮೆಂಟ್ಸ್ ನೋಡಿ ತುಂಬ ಖುಷಿನೂ ಆಗುತ್ತೆ. ನೆಗೆಟಿವ್ ಕಮೆಂಟ್ಸಿಗೆ don't care ಅಷ್ಟೇ, ಏನು ಮಾಡಲಿಕ್ಕಾಗಲ್ಲ. ಪಾಸಿಟಿವ್ ಅಂತ ಇದ್ಮೇಲೆ ನೆಗೆಟಿವ್ಸ್ ಇದ್ದೇ ಇರ್ತಾರೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಂ, ಫಸ್ಟ್ ಕ್ವಶನ್ ಏನಂದರೆ, ಯೂಟ್ಯೂಬಿಂದ ದುಡ್ಡು ಬರತ್ತಾ? ಎಸ್, ಹೌದು, ಯೂಟ್ಯೂಬಿಂದ ದುಡ್ಡು ಬರತ್ತೆ. ಯಾರು ದುಡ್ಡು ಬರದೆ ಏನು ಸುಮ್ಮನೆ ವೀಡಿಯೋಸ್ ಮಾಡಿ ಹಾಕಲ್ಲ. ಆ್ಯಂಡ್ ಕೆಲವ್ರು ಅಂತಾರೆ, ನಿಮಗೆ ಮಾಡೋಕ್ಕೆ ಬರೀ ಕೆಲಸ ಅಲ್ವಾ, ಏನು ಮಾಡ್ತೀರಾ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ, ಏನು ಯೂಸು ಅಂತ. ಎಸ್, ಕೆಲಸ ಇಲ್ಲ ಅಂತಲ್ಲ, ನಮಗೂ ಒಂದು ಟೈಮ್ ಪಾಸು ಆ್ಯಂಡ್ ನಾವು ಮಾಡೋದ್ರಿಂದ ಕೆಲವು ಇನ್ಫಾರ್ಮೇಟಿವ್ ವೀಡಿಯೋಸನ್ನು ಮಾಡ್ತೀವಿ, ಅದರಿಂದ ಕೆಲವ್ರಿಗೆ ಹೆಲ್ಪು ಸಹ ಆಗತ್ತೆ, ಸೇಮ್ ಆ್ಯಸ್ ನಮಗೂ ಅರ್ನಿಂಗ್ಸ್ ಆಗತ್ತೆ ಅನ್ನೋ ರೀಸನ್ನಿಗೆ <clears throat> ವೀಡಿಯೋಸನ್ನು ಮಾಡೋದು. ವೀಡಿಯೋಸಿಂದ ದುಡ್ಡು ಬರತ್ತಾ ಅಂದರೆ ಹೌದು, ವೀಡಿಯೋಸಿಂದ ದುಡ್ಡು ಬಂದೇ ಬರತ್ತೆ. Because ಯಾವುದೇ ಒಂದು ಆ್ಯಪು ಕಂಟಿನ್ಯೂಸ್ ಆಗಿ ಯೂಸ್ ಆಗ್ತಿದೆ ಬೇರೆ ಜನರಿಂದ, ಆಡಿಯನ್ಸಿಂದ ಅಂದಾಗ ಆ ಆ್ಯಪಿನವರಿಗೆ ದುಡ್ಡು ಹೇಗೆ ಬರುತ್ತೋ ಹಾಗೆ ನಮಗೂ ಆ್ಯಪನ್ನ ಯೂಸ್ ಮಾಡೋದ್ರಿಂದ ಆ್ಯಪಿಂದ ವೀಡಿಯೋಸ್ ಹಾಕೋರಿಗೆ ನಮಗೂ ಸಹ ದುಡ್ಡು ಬಂದೇ ಬರುತ್ತೆ. ಆ್ಯಂಡ್ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿದ ತಕ್ಷಣ ದುಡ್ಡು ಬಂದ್ಬಿಡತ್ತಾ, ಯೂಟ್ಯೂಬಲ್ಲಿ ಹೇಗೆ ದುಡ್ಡು ಬರುತ್ತೆ, ಎಷ್ಟು ಬರುತ್ತೆ, ಏನು ಎಂತ ಅಂತೆಲ್ಲ ಕೇಳಿದ್ರಿ. ಎಸ್, ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿದ ತಕ್ಷಣ ದುಡ್ಡು ಬರಲ್ಲ. ಯೂಟ್ಯೂಬಿಂದು ಕೆಲವು ಟರ್ಮ್ಸು ಮತ್ತು ಅದರದ್ದೇ ಆದಂಥ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದಾವೆ, ಅವೆಲ್ಲನೂ ಸಹ ಓಕೆ ಆದರೆ ಮಾತ್ರ ನಮಗೆ ದುಡ್ಡು ಬರಲಿಕ್ಕೆ ಶುರು ಆಗೋದು. ಎಸ್, ಯೂಟ್ಯೂಬಿಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನಂದರೆ, ಒಂದು ಮನುಷ್ಯ ಆರ್ ಒಬ್ಬ ವ್ಯಕ್ತಿ ಚಾನಲನ್ನು ಶುರು ಮಾಡಿದ್ರೆ, ಇವತ್ತು ನಾನು ಚಾನಲನ್ನು ಶುರು ಮಾಡಿದ್ದೀನಿ ಅಂದರೆ ಇಲ್ಲಿಂದ 365 days means 1 year, 1 year ಒಳಗಡೆ ನಮಗೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಓಕೆ, 1000 1000 ಸಬ್ಸ್ಕ್ರೈಬರ್ಸ್ ಆಗಬೇಕು ಹಾಗೂ 4000 ಅವರ್ ವಾಚಿಂಗ್ ಟೈಮ್ ಆಗಬೇಕು. ಮೀನ್ಸ್ 4000 ಗಂಟೆ, 1 2 3 ಗಂಟೆನೂ ಅಲ್ಲ, ನಿಮಿಷಗಳು ಅಲ್ಲ, 4000 ಗಂಟೆ ವಾಚಿಂಗ್ ಅವರ್ ಆಗಬೇಕು. ಸೊ ಇದೆರಡು ಕಂಪ್ಲೀಟ್ ಆದರೆ ಮಾತ್ರ ಯೂಟ್ಯೂಬಿಗೆ ನಮಗೆ ಮಾನಿಟೈಸೇಷನ್ನಿಗೆ ಅಪ್ಲೈ ಮಾಡಲಿಕ್ಕೆ ಆಪ್ಷನ್ನು ಬರತ್ತೆ, ಓಕೆನಾ? If ನೀವೇನಾದರೂ ಒನ್ ಇಯರ್ ಒಳಗೆ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಅಗೈನ್ ನೆಕ್ಸ್ಟ್ ಡೇಯಿಂದ ಮತ್ತೆ ಒನ್ ಇಯರ್ ಕೌಂಟ್ ಆಗುತ್ತೆ. ಅದು ನೆಕ್ಸ್ಟ್ ಡೇಯಿಂದ ಅಗೈನ್ ಒನ್ ಇಯರ್ ಕೌಂಟ್ ಆಗುತ್ತೆ. ಸೊ ನೀವು ಯಾವ ಗ್ಯಾಪ್ ಒನ್ ಇಯರ್ ಯಾವ ಈಗ ಓಕೆ, ಜಾನ್ವರಿಲಿ ವಿಡಿಯೋ ಮಾಡ್ಲಿಕ್ಕೆ ಶುರು ಮಾಡಿದ್ದೀರಾ, ನೆಕ್ಸ್ಟ್ ಡಿಸೆಂಬರ್ ಒಳಗೆ ನಿಮಗೆ ಒನ್ ಇಯರ್ ಒಳಗೆ ನಿಮ್ಮ ಟಾರ್ಗೆಟ್ ರೀಚ್ ಆಗಲಿಲ್ಲ ಅಂದರೆ ಓಕೆ, ಮಾನಿಟೈಸೇಷನ್ ಆಗಲ್ಲ. ಸೊ ನಿಮಗೆ ನೆಕ್ಸ್ಟ್ ಫೆಬ್ರವರಿ ಬಿಟ್ಟರೆ ಜನ್, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ ಹಿಡೀರಿ. ಏಪ್ರಿಲಿಂದ ನೆಕ್ಸ್ಟ್ ಏಪ್ರಿಲಿಗೆ ಈಗ ಕೌಂಟ್ ತಗೊಂಡ್ರೆ, ಈಗ ನಿಮಗೆ ಫೆಬ್ರವರಿಲಾದರೂ ಆಗತ್ತೆ ಆರ್ ಮಾರ್ಚಲ್ಲಾದರೂ ಆಗತ್ತೆ. ಅವೆಲ್ಲ ಆಗಿಲ್ಲಪ್ಪ ನಿಮಗೆ, ಏಪ್ರಿಲಿಂದ ನಿಮ್ದು ಒಳ್ಳೆ ವ್ಯೂಸ್ ಬಂತು, ಅಲ್ಲಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗ್ತಾ ಬಂದರು ಅಂದರೆ ಆ ಏಪ್ರಿಲಿಂದ ನೆಕ್ಸ್ಟ್ ಏಪ್ರಿಲ್ಗೆ ಕೌಂಟ್ ಆಗುತ್ತೆ. ಏನು ನಿಮ್ಮ ಚಾನಲ್ ಶುರು ಆಗುತ್ತೆ ಅಲ್ಲಿಂದ ಕರೆಕ್ಟ್ 365 ಡೇಸು ಆರ್ ನಿಮ್ಮ ಮಾನಿಟೈಸೇಷನಿಗೆ ಏನು ನೀವು ಮಾನಿಟೈಸೇಷನ್ ಆಗೋ ದಿನದಿಂದ ಬ್ಯಾಕ್ 365 ಡೇಸು ಕೌಂಟ್ ಆಗುತ್ತೆ. ಸೊ ಅಷ್ಟರೊಳಗೆ ನಿಮಗೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು ಆ್ಯಂಡ್ 4000 ವಾಚಿಂಗ್ ಅವರ್ ಆಗಬೇಕು. ತುಂಬ ಕಷ್ಟ ಇದೆ, ಅಂದ್ಕೊಂಡಷ್ಟು ಈಸಿ ಅಲ್ಲ. ಕೆಲವ್ರದ್ದೆಲ್ಲ ಆಲ್ಮೋಸ್ಟ್ ಒನ್ ಮಂತಲ್ಲಿ, 2 ಮಂತ್ಸಲ್ಲೇ ಎಲ್ಲ ಆಗೋಗ್ಬಿಡುತ್ತೆ, because ಕಂಟೆಂಟ್ಗಳು ಹಂಗಿರತ್ತೆ. ಕೆಲವ್ರದ್ದು ಲಕ್ಕು, ವ್ಯೂಸು ಹಾಗೆ ಹೋಗುತ್ತೆ. ಆ್ಯಂಡ್ ಕೆಲವರಿಗೆ ಆಲ್ರೆಡಿ ಇನ್ಸ್ಟಾಗ್ರಾಮು ಅವ್ರು ಬೇರೆ ಯಾವ್ದ್ರಲ್ಲಾರು ಆ್ಯಪ್ಸಲ್ಲಿ ಅವ್ರು ಆಲ್ರೆಡಿ ಫೇಮಸ್ ಆಗಿರ್ತಾರೆ. ಅಂಥವ್ರೇನಾದರೂ YouTube ಚಾನಲ್ ಕ್ರಿಯೇಟ್ ಮಾಡಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಬೇಗ ಬೇಗ ವಾಚಿಂಗ್ ಅವರ್ ಆಗ್ತಾರೆ. ಬಟ್ ಈಗ ನಾನೇ ಶುರು ಮಾಡಿದ್ದೀನಿ, ನಾನು ಹೊಸದಾಗಿ, ನಾನು ಯಾವುದ್ರಲ್ಲೂ ಏನೂ ಇರಲಿಲ್ಲ, ಹಾಗಲ್ಲಿಕ್ಕೆ ಹೋಗಿ ಹೊಸದಾಗಿ ಶುರು ಮಾಡೋದ್ರಿಂದ ನನಗೆ ಆಲ್ಮೋಸ್ಟ್ ನಾನು ಡಿಸೆಂಬರಲ್ಲಿ ಅನ್ಸುತ್ತೆ ಚಾನಲ್ ಶುರು ಮಾಡಿದ್ದು, ಇನ್ನೂ ಒನ್ ಇಯರ್ ಆಗಿಲ್ಲ. ಆಲ್ಮೋಸ್ಟು 10 ಮಂತ್ಸ್ ಆಗ್ತಾ ಬಂತು ಚಾನಲ್ ಶುರು ಮಾಡಿ. ಆ್ಯಂಡು ಮಿಡ್ಲಲ್ಲಿ 3 ಮಂತ್ಸ್ ನಾನು ವೀಡಿಯೋ ಮಾಡಿರಲಿಲ್ಲ. ಅದೇನಕ್ಕೆ ಅಂತ ನಾನು ಆ್ಯಕ್ಚುಲಿ ವೀಡಿಯೋನ ಒಂದು ಹಾಕಿದ್ದೆ, ಆ ವಿಡಿಯೋ ಮಾಡಿರಲಿಲ್ಲ. ಸೊ ಆ 3 ಮಂತ್ಸನ್ನ ಬಿಟ್ಟು ಅದಕ್ಕೂ ಮುಂಚೆ ನಂದು ಸ್ವಲ್ಪ ವಾಚಿಂಗ್ ಅವರ್ ಆಗಿತ್ತು, ಸಬ್ಸ್ಕ್ರೈಬರ್ಸು ಆಗಿತ್ತು. ಸೊ ರೀಸೆಂಟಾಗಿ ಒಂದು ವೀಡಿಯೋ ಹಾಕಿದ್ದೆ, ಅದರಲ್ಲಿ ನನಗೆ ವ್ಯೂಸು ಆಯಿತು ಆ್ಯಂಡ್ ನಾನು ವಾಚಿಂಗ್ ಅವರ್ಸ್ ಏನು ಕಂಪ್ಲೀಟ್ ಆಗಲಿಕ್ಕಿತ್ತು ಸಹ ಅದೂ ಆಯಿತು. ಆ್ಯಂಡ್ ಮಾನಿಟೈಸೇಷನಿಗೆ ನನಗೆ ಅಪ್ಲೈ ಮಾಡಲಿಕ್ಕೆ ಆಪ್ಷನ್ ಸಹ ಬಂತು. ಆ್ಯಂಡ್ ನಾನು ಮಾನಿಟೈಸೇಷನಿಗೆ ಅಪ್ಲೈನೂ ಸಹ ಮಾಡಿದೆ. ಸೊ ಹೀಗೆ ವಾಚಿಂಗ್ ಅವರು, ಸಬ್ಸ್ಕ್ರೈಬರ್ಸು ಆದರೆ ಮಾತ್ರ ನಮಗೆ ಮಾನಿಟೈಸೇಷನಿಗೆ ಅಪ್ಲೈ ಮಾಡಲಿಕ್ಕೆ ಆಗೋದು, ಓಕೆನಾ? ಆ್ಯಂಡ್ 1 ಅವರ್ ಕಮ್ಮಿ ಇದ್ರೂ ಆಗಲ್ಲ, ಒಂದು ಸಬ್ಸ್ಕ್ರೈಬರ್ ಕಮ್ಮಿ ಇದ್ರೂ ಆಗಲ್ಲ. ರೂಲ್ಸ್ ಏನಿದ್ರೆ 1000 ಆ್ಯಂಡ್ 4000, ಅದಿಷ್ಟು ರೂಲ್ಸ್ ಕಂಪ್ಲೀಟ್ ಆಗಲೇಬೇಕು. ಆ್ಯಂಡ್ ವೀಡಿಯೋಸಿಗೆ ಹೇಗೆ ದುಡ್ಡು ಬರುತ್ತೆ ಅಂತ ಕ್ವಶನ್ನು. ಎಸ್, ವೀಡಿಯೋಸಿಗೆ ಬಂದುಬಿಟ್ಟು ಆ್ಯಡ್ ಅವರಿಂದ, ಅಡ್ವರ್ಟೈಸ್ಮೆಂಟ್ ಅವರಿಂದ ದುಡ್ಡು ಬರುತ್ತೆ ಆ್ಯಂಡ್ ಯೂಟ್ಯೂಬ್ ಪ್ರೀಮಿಯರಿಂದ ಸಹ ದುಡ್ಡು ಬರುತ್ತೆ. ಬಟ್ ನಮಗೆ ಹೆಚ್ಚು ದುಡ್ಡು ಬರೋದು ಅಡ್ವರ್ಟೈಸಸ್. ನಮ್ಮ ಯೂಟ್ಯೂಬ್ ವೀಡಿಯೋದಲ್ಲಿ ಮಿಡ್ಲು ಮಿಡ್ಲಲ್ಲಿ ಏನು ಅಡ್ವರ್ಟೈಸ್ ಬರುತ್ತಲ್ವ, ಸೊ ಅದನ್ನು ಆಡಿಯನ್ಸ್ ನೋಡಿದಾಗ ಅಡ್ವರ್ಟೈಸ್ ಕಂಪನಿಯವರು ನಮಗೆ ದುಡ್ಡನ್ನ ಕೊಡ್ತಾರೆ. ಆ್ಯಂಡ್ ನೀವು ಯೋಚನೆ ಮಾಡ್ಬೋದು, ಒಂದು ವೀಡಿಯೋಸಿಗೆ ಎಷ್ಟು ದುಡ್ಡು ಬರ್ಬೋದು, ಇವ್ರದ್ದು ಇಷ್ಟೊಂದು ವ್ಯೂಸ್ ಆಗಿದೆ, ಹಾಗಾದ್ರೆ ಎಷ್ಟು ದುಡ್ಡು ಬರ್ಬೋದು ಅಂತ. ನೋ, ಹಾಗೇನೂ ಇಲ್ಲ.
ಶಾರ್ಟ್ಸ್, ಈಗೇನು ಯೂಟ್ಯೂಬಲ್ಲಿ ಶಾರ್ಟ್ಸ್ ಇದೆ ಅಲ್ಲ, ಆಲ್ಮೋಸ್ಟ್ ಒಂದು 1000 ವ್ಯೂಸ್ ಆದರೆ ಹೆಚ್ಚು ಅಂದರೆ 70-80 ಪೈಸೆ, ರುಪೀಸ್ ಅಲ್ಲ ಪೈಸೆ, 70 ಪೈಸೆ ಆರ್ 80 ಪೈಸೆ, ಮ್ಯಾಕ್ಸ್ 1 ರುಪೀಸ್. ಎಷ್ಟಕ್ಕೆ? 1000 ವ್ಯೂಸಿಗೆ ಮ್ಯಾಕ್ಸಿಮಮ್ ಅಷ್ಟೇ ಬರೋದು ಅಮೌಂಟು ಶಾರ್ಟ್ಸಲ್ಲಿ. ಅದೇ ಯೂಟ್ಯೂಬಲ್ಲಿ ಈಗ ಆ್ಯಡ್ಸ್ ಆ್ಯಂಡ್ ಯೂಟ್ಯೂಬ್ ಪ್ರೀಮಿಯರ್ದು ಎರಡು ತಗೊಂಡ್ರೆ 1 ಲ್ಯಾಕ್ ವ್ಯೂಸ್ ಅಂತ ತಗೊಳ್ಳೋಣ. 1 ಲ್ಯಾಕ್ ವ್ಯೂಸಿಗೆ ನಿಯರ್ಲಿ 4,000 to 5,000 rupees ಬರುತ್ತೆ 1 ಲ್ಯಾಕ್ ವ್ಯೂಸಿಗೆ. If ಅದೃಷ್ಟ ಚೆನ್ನಾಗಿತ್ತು, ಕೆಲವ್ರದ್ದು ಆಗುತ್ತೆ, ಮಿಲಿಯನ್ಸ್ ವ್ಯೂಸ್ ಎಲ್ಲ ಆಗುತ್ತೆ. ಅದೇ ಲ್ಯಾಕಿಂದ ಹಿಡಿದು ಮಿಲಿಯನ್ನಿಗೆ ತಗೊಂಡ್ರೆ ಲ್ಯಾಕಿಗೆ ಒಂದು 4,000 5,000 ಹಂಗೆ ಬರುತ್ತೆ ಅಂದರೆ ಮಿಲಿಯನ್ನಿಗೆ 40,000 to 50,000. So ಅಷ್ಟು ದುಡ್ಡು ಒಂದೇ ವಿಡಿಯೋದಲ್ಲಿ ಬರತ್ತೆ. ಕೆಲವರು ಇದನ್ನೇ ಪರ್ಮನೆಂಟ್ ಜಾಬು ಸಹ ಮಾಡ್ಕೊಂಬಿಡ್ತಾರೆ, because ಒಂದು ವೀಡಿಯೋಗೆ ಇಷ್ಟು ಅರ್ನಿಂಗ್ಸ್ ಇದೆ ಅಂದಮೇಲೆ ಬೇರೆ ಜಾಬ್ ಏನಕ್ಕೆ ಬೇಕು ಅಂತ. ಆ್ಯಂಡ್ ಎಲ್ಲರ ವೀಡಿಯೋಸು ಅಷ್ಟು ವ್ಯೂಸ್ ಆಗಲ್ಲ, ಎಲ್ಲರಿಗೂ ಅಷ್ಟು ದುಡ್ಡು ಬರಲ್ಲ. ಹೇಳ್ದಂಗೆ ಕೆಲವ್ರು ಯಾರು ಫೇಮಸ್ ಇರ್ತಾರೆ, ಕೆಲವ್ರು ಯಾರು ತುಂಬ ಟೈಮಿಂದ ಮಾಡ್ಕೊಂಬಂದಿರ್ತಾರೆ, ಕೆಲವ್ರು ಯಾರು ಒಳ್ಳೊಳ್ಳೆ ಕಂಟೆಂಟನ್ನು ಕೊಡ್ತಾರೆ, ಅಂಥವರಿಗೆಲ್ಲ ಅಷ್ಟು ವ್ಯೂಸ್ ಆಗತ್ತೆ, ಅಷ್ಟು ದುಡ್ಡು ಬರತ್ತೆ. ಎಸ್, ಆ್ಯಂಡು ಇವತ್ತು ಹಾಕಿದ ವಿಡಿಯೋ ಈ ಮಂತಲ್ಲಿ ಇಷ್ಟು ವ್ಯೂಸ್ ಆಯಿತು ಅಂದರೆ ಆ ಮಂತಿನ ದುಡ್ಡು ಅಷ್ಟು ಬರತ್ತೆ. ಅದು ಬಿಟ್ಟು ನೆಕ್ಸ್ಟ್ ಮಂತು ಸಹ ಆ ವೀಡಿಯೋಸು ವ್ಯೂಸ್ ಆಗ್ತಾ ಇತ್ತು, ಅದರಿಂದ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ ಅಂದರೆ ಸಹ ಆ ಹೋದ ತಿಂಗಳಿಂದ ಏನು ವ್ಯೂಸ್ ಇದೆ ಅದನ್ನ ಬಿಟ್ಟು ನೆಕ್ಸ್ಟ್ ತಿಂಗಳಿಗೆ ಏನು ವ್ಯೂಸ್ ಆಗತ್ತೆ ಅದರಿಂದ ಅಗೇನ್ ಅವ್ರಿಗೆ ದುಡ್ಡು ಬರುತ್ತೆ. ಓಕೆ, ನಿಮ್ಮ ವೀಡಿಯೋಸ್ ಎಲ್ಲಿವರೆಗೂ ವ್ಯೂಸ್ ಆಗ್ತಾನೆ ಇರುತ್ತೆ ಅಲ್ಲಿವರೆಗೂ ದುಡ್ಡು ಬರುತ್ತೆ. ಬಟ್ ಆ ಆ ಮಂತಲ್ಲಿ ಎಷ್ಟೆಷ್ಟು ವ್ಯೂಸ್ ಆಗಿದೆ ಅದು ಮಾತ್ರ ಕೌಂಟ್ ಆಗೋದು. ಎಸ್, ನೀವು ನೋಡ್ಬೋದು ಕೆಲವು ಯೂಟ್ಯೂಬರ್ಸು ಅವ್ರದ್ದು ವ್ಯೂಸು ಮಿಲಿಯನ್ ವ್ಯೂಸ್ ಎಲ್ಲ ಆಗಿರುತ್ತೆ. ಸೊ ನೀವೇ ಥಿಂಕ್ ಮಾಡಿ ಅವ್ರು ಎಷ್ಟು ಅರ್ನಿಂಗ್ಸ್ ಮಾಡ್ಬೋದು. ತಿಂಗಳಿಗಿಲ್ಲ ಅಂದರೂ 1 lakh, 1.5 lakh, 2 lakh ತನಕನೂ ಅರ್ನಿಂಗ್ಸ್ ಮಾಡೋದಿದೆ. ಎಕ್ಸಾಂಪಲ್ ಡಾಕ್ಟರ್ ಪ್ರೋ ಆಗಿರ್ಬೋದು, ಮಧುಗೌಡ ಆಗಿರ್ಬೋದು, ಆ್ಯಂಡ್ ವರ್ಷ ಕಾವೇರಿ ಆ್ಯಂಡ್ ನಿಶಾನಿ ಕಿಲ್, ಇಂಥವ್ರದ್ದೆಲ್ಲ ಚಾನಲ್ಗಳು. ಆ್ಯಂಡ್ ಕೆಲವ್ರದ್ದು ಇನ್ನೂ ಇದ್ದಾರೆ, ಎಲ್ಲರದ್ದು ಹೇಳಲಿಕ್ಕಾಗಲ್ಲ. ಇಂಥವರೆಲ್ಲ ನಿಯರ್ಲಿ 1.5 to 2 lakhs ತನಕ ಅರ್ನಿಂಗ್ಸ್ ಮಾಡ್ತಾರೆ. So it's not easy. And ಸುಮ್ಮನೆ ಸುಮ್ಮನೆ ವಿಡಿಯೋ ಹಾಕಿದ ತಕ್ಷಣ ಯಾರು ನೋಡೋದು ಇಲ್ಲ. ಬಟ್ ಕೆಲವ್ರದ್ದು ಲೈಫ್ ಸ್ಟೈಲನ್ನು ಕೆಲವ್ರು ನೋಡ್ಲಿಕ್ಕೆ ಇಷ್ಟನೂ ಪಡ್ತಾರೆ. ಸೊ ಹಾಗೆ ವಿಡಿಯೋಸನ್ನ ನೋಡ್ತಾರೆ. ಓಕೆ, ನನಗೆ ಎಷ್ಟು ಪೇಮೆಂಟು ಬಂದಿದೆ ಅಂತ ಕೇಳಿದ್ರಿ. ಎಸ್, ನಾನು ಹೇಳ್ದ್ನಲ್ಲ ಆವಾಗನೇ, ಏನು ನಂದು ಈಗ ರೀಸೆಂಟಾಗಿ ಒಂದು ವಿಡಿಯೋ ವ್ಯೂಸ್ ಆಗಿದ್ದು ಆಲ್ಮೋಸ್ಟ್ 200K views ಆಯಿತು. ಅದೊಂದು ವಿಡಿಯೋದಿಂದ ನನಗೆ ವಾಚಿಂಗ್ ಅವರು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಯಿತು. ಆ ಒಂದು ವಿಡಿಯೋ ನೋಡಿದವರು ನನ್ನ ಬೇರೆ ವೀಡಿಯೋಸನ್ನು ನೋಡಿದ್ದಾರೆ. ಅದಕ್ಕಾಗಿ ನನ್ನ ಬೇರೆ ವೀಡಿಯೋಸು ಸಹ ವ್ಯೂಸ್ ಆಗಿದೆ ಆ್ಯಂಡ್ ಅದರಿಂದನೂ ಸಹ ಸಬ್ಸ್ಕ್ರೈಬರ್ಸು, ವಾಚಿಂಗ್ ಅವರು ಸೊ ಎಲ್ಲ ಕಂಪ್ಲೀಟ್ ಆಗಿ ನಾನು ರೀಸೆಂಟಾಗಿ ಮಾನಿಟೈಸೇಷನ್ನಿಗೆ ಅಪ್ಲೈ ಮಾಡಿದೆ. ಆಲ್ಮೋಸ್ಟ್ ಒಂದು 3-4 days, okay, 5-6 days back apply ಮಾಡಿದ್ದೀನಿ. ಆ್ಯಂಡ್ ನನ್ನ ಮಾನಿಟೈಸೇಷನು ಅಪ್ರೂವ್ ಸಹ ಆಗಿದೆ. ಆ್ಯಕ್ಚುಲಿ ಅಪ್ರೂವ್ ಆದಾಗ ನನಗೆ ಎಷ್ಟು ಖುಷಿಯಾಗಿತ್ತು ಅಂದರೆ, ನಾನು ಆ್ಯಕ್ಚುಲಿ ನಾನೇನು ವೀಡಿಯೋ ಮಾಡಿರಲಿಲ್ಲ ಅಂತ ಒಂದು ವೀಡಿಯೋ ಹಾಕಿದ್ನಲ್ಲ, ಸೊ ಆ ರೀಸನಿಗೆ ನಾನು ಇನ್ನು ವೀಡಿಯೋಸೇ ಮಾಡೋದು ಬೇಡ ಅಂತ ನಾನು ಬಿಟ್ಬಿಟ್ಟಿದ್ದೆ. ನಮ್ಮ ಅಣ್ಣಂದು ಹಿಂಗಾದಾಗ ನಾನು ವೀಡಿಯೋಸ್ ಮಾಡೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ಬಟ್ ಆ್ಯಕ್ಚುಲಿ ಸುಮಾರು ಜನ ಹೇಳಿದ ಮೇಲೆ ಅಗೇನ್ ನಾನು ವೀಡಿಯೋಸ್ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಾದಮೇಲೆ ನನಗಿಷ್ಟು ಬೇಗ ಮೊನಿಟೈಸೇಷನ್ ಆಗತ್ತೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಆ್ಯಕ್ಚುಲಿ ಅದರಲ್ಲಿ ಮೊನಿಟೈಸೇಷನಲ್ಲಿ ಒಂದು ರೂಲ್ಸ್ ಇರುತ್ತೆ, it takes up to 1 month ಅಂತ ಇತ್ತು. ನಾನು 1 ಮಂತ್ ಅಂತನ ಓಕೆ, ಹಾಗಾದ್ರೆ ಇನ್ನೂ 1 ಮಂತ್ ವೆಯ್ಟ್ ಮಾಡಬೇಕು ಮೊನಿಟೈಸೇಷನ್ ಆಗಲಿಕ್ಕೆ ಅಂತ ಅಂದ್ಕೊಂಡಿದ್ದೆ. ಬಟ್ ಫಾರ್ಚುನೇಟ್ಲಿ ಏನಂದರೆ ನಂದು 2 ಡೇಸಲ್ಲೇ ಮಾನಿಟೈಸೇಷನು ಅಪ್ರೂವ್ ಆಯಿತು. ಅಪ್ರೂವ್ ಆದಮೇಲೆ ಇವಾಗ ನನಗೆ ರೆವಿನ್ಯೂ ಅಲ್ಲಿ ಅಮೌಂಟು ಸಹ ತೋರಿಸ್ತಾ ಇದೆ ಎಷ್ಟು ಏನು ಅಂತ. ಬಟ್ ನಂದು ಮಾನಿಟೈಸೇಷನ್ ಆಗಿ ಇನ್ನೂ 1 ಮಂತ್ ಸಹ ಆಗಿಲ್ಲ. ಸೊ ನನಗೆ ಯೂಟ್ಯೂಬಿಂದ ಯಾವುದೇ ಪೇಮೆಂಟ್ ಇನ್ನೂ ಬಂದಿಲ್ಲ. ಇನ್ನೂ ಏನಾದ್ರು ಪೇಮೆಂಟ್ ಬರೋದಿದ್ರೆ ಇನ್ನು ಮೇಲೆ ಬರುತ್ತೆ. ಸೊ ನನ್ನ ಪೇಮೆಂಟ್ ಬಂದ ತಕ್ಷಣ ಫಸ್ಟ್ ನಾನು ನಿಮ್ಗಳ ಹತ್ರ ಶೇರ್ ಮಾಡೇ ಮಾಡ್ತೀನಿ. Because ನಿಮ್ಗಳಿಂದನೇ ವ್ಯೂಸ್ ಆಗ್ತಾಯಿರೋದು, ನಿಮ್ಗಳಿಂದನೇ ನಮಗೆ ವಾಚಿಂಗ್ ಅವರ್ ಆಗ್ತಾ ಇರೋದು, ಸೊ ನಿಮ್ಗಳಿಂದನೇ ಅಮೌಂಟು ಸಹ ಬರ್ತಾ ಇರೋದು. ಸೊ ನನಗೇನು ಫಸ್ಟು ಪೇಮೆಂಟ್ ಬರುತ್ತೆ ಯೂಟ್ಯೂಬಿಂದ, ಅದನ್ನು ನಾನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಸೊ ಇಲ್ಲಿವರೆಗೂ ನನಗೆ ಯಾವುದೇ ಪೇಮೆಂಟ್ ಬಂದಿಲ್ಲ, because ನನ್ನ ಮಾನಿಟೈಸೇಷನ್ ಆಗಿ ಇನ್ನೂ 2-3 ಡೇಸ್ ಅಷ್ಟೇ ಆಗಿರೋದು. ಬಟ್ ನನಗೆ ಆಲ್ರೆಡಿ ಸುಮಾರು ಜನ ಕೇಳಿದ್ರಿ, ಎಷ್ಟು ಪೇಮೆಂಟ್ ಬರ್ತಿದೆ, ಎಷ್ಟು ಪೇಮೆಂಟ್ ಬರ್ತಿದೆ, ಓ ಇದು ವೀಡಿಯೋ ಇಷ್ಟು ವ್ಯೂಸ್ ಆಗಿದೆ ಅಲ್ಲ, ಆಗ ತುಂಬ ದುಡ್ಡು ಬಂದಿದೆ ಇರಬೇಕಲ್ಲ. ನೋ, ಈಗ ಆ್ಯಕ್ಚುಲಿ ಅದನ್ನೇ ತೊಗೊಳ್ಳೋಣ. ನನ್ನ 200K views ಆಗಿದೆ. ಇಫ್ ಅದೇನಾದರೂ ನನ್ನ ಮಾನಿಟೈಸೇಷನ್ ಆದಮೇಲೆ ಆಗಿದ್ದಿದ್ರೆ, ಆ ವಿಡಿಯೋ ನಂದೇನಾದ್ರು ಮಾನಿಟೈಸೇಷನ್ ಆದಮೇಲೆ ನಾನು ಅಪ್ಲೋಡ್ ಮಾಡಿದ್ದೇ ಆಗಿದ್ದು, ಅದಷ್ಟು ವ್ಯೂಸ್ ಆಗಿದ್ದರೆ ಅಫ್ಕೋರ್ಸ್ ನನಗೊಂದು 6-7 ತೌಸಂಡ್ ತನಕ ಬರೀ ಅದೊಂದೇ ವಿಡಿಯೋದಿಂದ ಬರ್ತಿತ್ತು. ಬಟ್ ನಂದದು ಮಾನಿಟೈಸೇಷನ್ಗೂ ಮುಂಚೆ ನಾನು ಹಾಕಿರೋದು. ಸೊ ಅದಿನ್ನೇನಾದರೂ ವ್ಯೂಸ್ ಆದರೆ, 200K ಏನಿದೆ ಅದ್ರದ್ದು ಪ್ಲಸ್ ವ್ಯೂಸ್ ಏನಾದ್ರು ನೆಕ್ಸ್ಟ್ ನನಗೆ ಆದರೆ ಅದರಿಂದ ನನಗೆ ಅಮೌಂಟ್ ಬರುತ್ತೆ ಖಂಡಿತ, ಇಲ್ಲ ಅಂತಲ್ಲ. ನೆಕ್ಸ್ಟ್ ಕೆಲವರೆಲ್ಲ ಅಂದಿದ್ರು, ಓಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕಣ್ಣೀರಿಟ್ಟರೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ವಾಚಿಂಗ್ ಅವರ್ಸ್ ಆಗ್ತಾರೆ ಅಂತ. ಅವೆಲ್ಲ ಫೇಕ್. ನಮಗೆ ಆಗ್ಬೇಕಂತಿದ್ರೆ ಯಾವ ವೀಡಿಯೋಸಿಗೆ ಬೇಕಾದ್ರೂ ವ್ಯೂಸ್ ಆಗುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ನಂದು ಆ ವೀಡಿಯೋಸಿಗೆ ಒಂದು ವ್ಯೂಸ್ ಆಗಿದೆ ಅನ್ನೋದಕ್ಕೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ಕಣ್ಣೀರಿಟ್ಟ ತಕ್ಷಣ ಯಾರೂ ವ್ಯೂಸ್ ಮಾಡಿಕೊಡಲ್ಲ. If the content ಏನಾದರೂ ಕರೆಕ್ಟ್ ಇದ್ದರೆ, ಅದರಲ್ಲಿ ಏನಾದ್ರು ಇನ್ಫಾರ್ಮೇಟಿವ್ ಇದ್ದರೆ, ಅದರಲ್ಲಿ ಏನಾದ್ರು ಸತ್ಯ ಇದ್ದರೆ ಮಾತ್ರ ಅದು ವ್ಯೂಸ್ ಆಗುತ್ತೆ. ಆ್ಯಂಡ್ ಸುಮ್ಮನೆ ಸುಮ್ಮನೆ ವ್ಯೂಸ್ ಆಗಲ್ಲ. ಆ್ಯಂಡ್ ಖುಷಿನೂ ಪಡಬೇಕು, ನೀವುಗಳೇ ಅದನ್ನು ಜಾಸ್ತಿ ಶೇರ್ ಮಾಡಿದ್ದೀರಾ, ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಶೇರ್ ಮಾಡಿದಷ್ಟು ನನ್ನ ವೀಡಿಯೋಸ್ ವ್ಯೂಸ್ ಜಾಸ್ತಿ ಆಗಿದೆ. And thank you so much. And ಯಾರಾದರೂ YouTube ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು ಏನಾದರೂ ಡೌಟ್ ಇದ್ದರೆ ನಾನು ಬೇಕಾದ್ರೆ ಅದ್ರದ್ದೊಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಹೇಗೆ YouTube ಚಾನಲನ್ನು ಕ್ರಿಯೇಟ್ ಮಾಡಬೇಕು ಅಂತ. ಎಸ್, ಈಗ ಏನು YouTube channel create ಮಾಡೋದು ದೊಡ್ಡದಲ್ಲ. ಆ್ಯಂಡ್ ಈಸಿ ಈಸಿ ಕಂಟೆಂಟ್ಗಳಿರುತ್ತೆ. If ನೀವೇನಾದರೂ ಒಂದು ಪೇಂಟರ್ ಆಗಿದ್ದರೆ, ಅವ್ರು ನೀವೇನಾದ್ರು ಒಂದು ಆರ್ಟಿಸ್ಟ್ ಆಗಿದ್ದರೆ, ಮೀನ್ಸ್ ಪೇಂಟರ್ ಮೀನ್ಸ್ ಮನೆಗೆ ಪೇಂಟ್ ಹೊಡೆಯೋದು ಬೇರೆ, and artist means sketch works ಅಂಥದ್ದೇನಾದ್ರು ಇದ್ದವರಾದರೆ, ಅವ್ರು ನೀವೇನಾದ್ರು ಟೈಲರ್ ಆದರೆ, ಆರು ಡ್ಯಾನ್ಸ್ ಟೀಚರ್ಸ್, ಇಂಥವ್ರು ಪ್ರತಿ ಯಾರೇ ಆಗಿರ್ಬೋದು, ನೀವೇನು ಡೈಲಿ ಲೈಫಲ್ಲಿ ಏನು ಮಾಡ್ತೀರಾ ಅದನ್ನೇ ಒಂದು ವೀಡಿಯೋ ಮಾಡಿ ಹಾಕಿದ್ರೆ ಅದನ್ನೇ ನಿಮ್ಮದೊಂದು ಚಾನಲ್ ಕ್ರಿಯೇಟ್ ಮಾಡ್ಕೋಬೋದು. ಎಸ್, ಅದರಿಂದ ತುಂಬ ಜನ ಕಲೀಲಿಕ್ಕೂ ಇರುತ್ತೆ, ಕಲಿಯೋಂಥ ವಿಷಯಗಳು ಸಹ ಇರುತ್ತೆ. ಸೊ ಅದನ್ನು ಮಾಡಿದ್ರೆ ಅಫ್ಕೋರ್ಸ್ ವ್ಯೂಸ್ ಆಗೇ ಆಗತ್ತೆ. ಆ್ಯಂಡು ಕನ್ಸಿಸ್ಟೆನ್ಸಿ ಇರಬೇಕು. ಓಕೆ, ಒಂದೆರಡು ವೀಡಿಯೋ ಹಾಕಿದ್ನಪ್ಪ, ನನಗೆ ವ್ಯೂಸೇ ಆಗ್ತಾಯಿಲ್ಲ, ಅಲ್ಲಿಗೆ ಫುಲ್ಲು ಏನು ಬೇಜಾರಾಗ್ಬಿಟ್ಟು ಕುತ್ಕೊಂಡ್ರೆ ಆಗಲ್ಲ. ಕಂಟಿನ್ಯೂ ಆಗಿ ಅಟ್ಲೀಸ್ಟ್ ವೀಕ್ಲಿ 3 ಟೈಮ್ಸ್ ಆದರೂ ಒಂದು ವೀಡಿಯೋಸ್ ಹಾಕ್ತಾಯಿದ್ರೆ ವ್ಯೂಸ್ ಆಗುತ್ತೆ. ಆ್ಯಂಡ್ ಹೆಚ್ಚು ಲಾಂಗ್ ವೀಡಿಯೋಸ್ ಹಾಕಬೇಕು. ಶಾರ್ಟ್ ವೀಡಿಯೋಸ್ ಹಾಕಿದಷ್ಟು ನಿಮಗೆ ವಾಚಿಂಗ್ ಅವರ್ ಕಮ್ಮಿ ಆಗುತ್ತೆ, ಯಾಕಂದರೆ ಸ್ವಲ್ಪ ನೋಡ್ತಾರೆ ಸುಮ್ಮನೆ ಆಗ್ತಾರೆ. ಬಟ್ ಲಾಂಗ್ ವೀಡಿಯೋಸ್ ಹಾಕಿದ್ರೆ ನಿಮ್ಮನ್ನು ಇಷ್ಟಪಡೋರಾದರೂ ಫುಲ್ ವೀಡಿಯೋಸ್ ನೋಡ್ತಾರೆ, ಇಷ್ಟಪಡೋರ್ಕಿಂತ ನಿಮ್ಮ ಕಂಡ್ರೆ ಯಾರಿಗಾಗಲ್ಲ ಅವ್ರು ಇನ್ನೂ ಜಾಸ್ತಿ ನೋಡ್ತಾರೆ. ಯಾಕಂದರೆ ಏನು ಮಾಡಿರ್ಬೋದು ಇವ್ರು, ಅಂಥದ್ದು ಏನು ಮಾಡಿರ್ಬೋದು ಅಂತ ಅದನ್ನ ನೋಡ್ಲಿಕ್ಕಾದ್ರೂ ಕೆಲವರು ಫುಲ್ ವೀಡಿಯೋ ನೋಡ್ತಾರೆ. ಸೊ ನೀವು ಎಷ್ಟು ಲಾಂಗ್ ವೀಡಿಯೋಸ್ ಹಾಕ್ತೀರಾ ಅಷ್ಟು ವ್ಯೂಸು ಆ್ಯಂಡ್ ವಾಚಿಂಗ್ ಅವರು ಸಹ ಆಗತ್ತೆ. So easy YouTube channel create ಮಾಡೋದು ಈಸಿ, ಬಟ್ ಅದನ್ನು ಕನ್ಸಿಸ್ಟೆನ್ಸಿಯಾಗಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಸೊ ಡಿಸೈಡ್ ಆಗಬೇಕು, ನಾನು ಮಾಡೇ ಮಾಡ್ತೀನಿ ಅನ್ನೋ ಡಿಸೈಡ್ ಆಗಬೇಕು. ಸೊ ನಾನು ಮಾಡಬೇಕು ಅಂದ್ಕೊಂಡಾಗ ನಾನು ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ನನಗೆ ಇಷ್ಟು ಬೇಗ ಮಾನಿಟೈಸೇಷನಿಗೆ ಆಗತ್ತೆ ಅಂತ. So I am happy for that and thank you for everyone. So ಯಾರಿಗಾದರೂ ಹೇಗೆ YouTube channel create ಮಾಡಬೇಕು ಅನ್ನೋದಿದ್ದರೆ ಕೇಳಿ, ನಾನು ಅದನ್ನೊಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ನಂದಿನ್ನೂ ಫಸ್ಟ್ ಪೇಮೆಂಟ್ ಬಂದಿಲ್ಲ, ಬಂದ ತಕ್ಷಣ ಖಂಡಿತ ನಿಮ್ಗಳೊಟ್ಟಿಗೆ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ಸೊ ಇನ್ನೇನಾದರೂ ಯೂಟ್ಯೂಬಿಂದ ನಾ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನನಗೆ ಎಷ್ಟು ಗೊತ್ತಿದೆ ನಾನು ಅದಷ್ಟನ್ನು ತಿಳ್ಕೊಡ್ತೀನಿ. ಆ್ಯಂಡ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸನ್ನು ಫುಲ್ ನೋಡಿ. Thank you, tata, take care, bye bye, ನಮಸ್ಕಾರ.